ನವಲಗುಂದ ಮಹಿಮಾ ಪುರುಷ ನಾಗಲಿಂಗ ಸ್ವಾಮೀಜಿ ಜಾತ್ರಾ ಮಹೋತ್ಸವ. ಹೌದು, ಮಯೂರಗಿರಿಯಲ್ಲಿ ವಾಸಿಯಾಗಿ ಬರುವ ಭಕ್ತರ ಭವರೋಗ ನಿವಾರಣೆ ಮಾಡುತ್ತಾ ಪರಮಹಂಸ ಸ್ವರೂಪನಾಗಿ ಕಷ್ಟ ಅಂತ ಬಂದವರಿಗೆ ಕಾಮಧೇನುವಾಗಿ ವರ ನೀಡುತ್ತಾ ಪವಾಡ ಮಹಿಮಾ ಪುರುಷನಾಗಿ ನವಲಗುಂದ ನೆಲೆಸಿದ್ದಾನೆ. ಹೌದು, ಸಿದ್ಧಾರೂಢ ಶ್ರೀ ಮಡಿವಾಳೇಶ್ವರ, ಹೊಸಳ್ಳಿ ಬೂದೀಶ್ವರ, ಶಿಶುನಾಳ ಶರೀಫ ಶಿವಯೋಗಿಗಳ ಸಮಕಾಲೀನರಲ್ಲಿ ಒಬ್ಬರು ನಾಗಲಿಂಗ ಶ್ರೀಗಳು. ಅನೇಕ ಪವಾಡಗಳನ್ನ ಮಾಡಿ ಪವಾಡ ಪುರುಷರಾಗಿದ್ದಾರೆ. ಶ್ರೀಮಠದಲ್ಲಿ ಬೈಬಲ್ ಇದೆ, ಆದ್ರೆ ಇದು ಚರ್ಚ್ ಅಲ್ಲ. ಮುಸ್ಲಿಮರ ಪಂಜಾಬ್ ಇದೆ, ಆದ್ರೆ ಇದು ಮಸೀದಿ ಅಲ್ಲ. ಸ್ಮಶಾನದ ಸಿದಿಗೆ ಇದೆ, ಸ್ಮಶಾನವಲ್ಲ. ಅದು ಯಾವುದಂದ್ರೆ ನಾಗಲಿಂಗ ಸ್ವಾಮಿಗಳ ಮಠವೆಂಬ ಜನಪ್ರಿಯವಾದ ನುಡಿಗಟ್ಟು ಜನರ ಬಾಯಲ್ಲಿ ಪ್ರಚಲಿತವಾಗಿದ್ದು ಸರ್ವಧರ್ಮದ ಭಾವೈಕ್ಯತೆಯ ಮಠವಾಗಿದೆ. ಎಲ್ಲ ಧರ್ಮೀಯ ಭಕ್ತರು ಬಂದು ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೊಡುವಂತಹ ಸಾಕಷ್ಟು ಉದಾಹರಣೆಗಳು ಕೇಳಲಿಕ್ಕೆ ಸಿಗ್ತವೆ. ಅಂತಹ ಮಹಿಮಾ ಪುರುಷನ ಜಾತ್ರಾ ಮಹೋತ್ಸವ. ಹೌದು, ನೂರ ನಲವತ್ಮೂರನೇ ಆರಾಧನಾ ಮಹೋತ್ಸವ ಇದೇ ಜುಲೈ ಹತ್ತು ಬುಧವಾರದಂದು ಆರಾಧನೆ, ಮಜಾರ ಪೂಜೆ, ಸಂಜೆ ಚಿದ್ರೂಪಾನಂದ ಸರಸ್ವತಿಜಿ ಶ್ರೀಗಳು ದಯಾನಂದ ಗುರುಕುಲ ಹುಬ್ಬಳ್ಳಿ, ಕೃಷ್ಣಾನಂದ ಶರಣರು ಶಂಕರಾಚಾರ್ಯ ಅವಧೂತ ಆಶ್ರಮ ಕಜ್ಜಿಡೋನಿ ಸಾನ್ನಿಧ್ಯದಲ್ಲಿ ಶಾಸಕ ಎನ್ ಎಚ್ ಕೋನರೆಡ್ಡಿ ಅವರ ಅಧ್ಯಕ್ಷತೆಯಲ್ಲಿ ಖ್ಯಾತ ಮನೋವೈದ್ಯರು ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ ಸಿ ಆರ್ ಚಂದ್ರಶೇಖರ್ ಅವರಿಗೆ ನಾಗಲಿಂಗ ಶ್ರೀ ಪ್ರಶಸ್ತಿ ಪ್ರದಾನ ಸಮಾರಂಭ ಹಾಗೂ ಧರ್ಮಸಭೆ ನಡೆಯುವುದು. ಮತ್ತು ಜುಲೈ ಹನ್ನೊಂದು ಗುರುವಾರದಂದು ಬೆಳಿಗ್ಗೆ ಅಭಿನವ ಎಚ್ಚರ ಸ್ವಾಮಿಗಳು ಗವಿಮಠ ಶಿರೋಳ ಸಾನ್ನಿಧ್ಯದಲ್ಲಿ ಮತ್ತು ಎನ್ ನಾಗೇಂದ್ರ ಅತಿಥಿ ಸ್ಥಾನದಲ್ಲಿ ಸಂಗೀತ ಸೇವೆ, ಸಂಜೆ ಪಲ್ಲಕ್ಕಿ ಹಾಗೂ ಮೇಣೆ ಉತ್ಸವ ಬಹು ವಿಜೃಂಭಣೆಯಿಂದ ಜರುಗುತ್ತದೆ. Rajya Sabha Sirkol, N K S T four news bureau, Navalgund.
ಜಗದ್ಗುರು ಅಜಾತ ನಾಗಲಿಂಗ ಮಹಾಸ್ವಾಮಿಗಳ ಈ ಒಂದು ಒಂದು ಜೀವಂತ ಸಮಾಧಿ. ನಾಗಲಿಂಗ ಸ್ವಾಮಿಗಳು ಮೂಲತಃ ಸಿನ್ನೂರು ತಾಲೂಕು ಜವಳಗೇರಿಯಲ್ಲಿ ಅವರು ಜನಿಸಿದರು. ಮುಂದೆ ಅವರು ಗುರುವಿನ ಒಂದು ಆಶೀರ್ವಾದ ಪಡೆದು, ನಿರುಪಾಧೀಶ್ವರ ಗುರುವಿನಲ್ಲಿ ಆಶೀರ್ವಾದ ಪಡೆದು ಅವರು ಸಂಚಾರ ಮಾಡ್ತಾ ಬಂದು ಇಲ್ಲಿ ನೆಲೆಸಿದರು. ಇಲ್ಲಿ ನೆಲೆಸಿ ಇದೇ ತಮ್ಮ ಕಾರ್ಯಕ್ಷೇತ್ರವನ್ನು, ನವಲಗುಂದವನ್ನು ಕಾರ್ಯಕ್ಷೇತ್ರವನ್ನಾಗಿ ಮಾಡಿಕೊಂಡ್ರು. ಅನೇಕ ಪವಾಡ ಪುರುಷ ಪವಾಡಗಳನ್ನು ಅವರು ಮಾಡಿದರು ನಾಗಲಿಂಗ ಸ್ವಾಮಿಗಳು. ಬೈಬಲ್ಗೆ ರಂಧ್ರವನ್ನು ಹಾಕಿದ್ದು, ಆನಂತರ ಅವರ ಮುಸ್ಲಿಂ ಪಂಜಾವನ್ನು ಇಲ್ಲಿ ತಂದಿಟ್ಟಿದ್ದು, ಆನಂತರ ಸ್ಮಶಾನಕ್ಕೆ ಏನು ಬಳಸುವಂಥ ಶವ ಸಂಸ್ಕಾರಕ್ಕೆ ಬಳಸುವಂಥ ಚಟ್ಟವನ್ನು ಇಲ್ಲಿ ತಂದು ಅವರು ಸ್ಥಾಪನೆ ಮಾಡಿದರು. ಹೀಗಾಗಿ ಈ ಮಠವನ್ನು ಮೂರೂ ಧರ್ಮಗಳ ಒಂದು ಸಾಮರಸ್ಯದ ಕೇಂದ್ರವನ್ನಾಗಿ ಮಾಡಿದರು ನಾಗಲಿಂಗ ಸ್ವಾಮಿ. ಇಲ್ಲಿ ಕ್ರಿಶ್ಚಿಯನ್ ಬೈಬಲ್ ಇದೆ, ಚರ್ಚ್ ಅಲ್ಲ, ಮಸೀ ಪಂಜಾ ಇದೆ, ಮಸೀದಿ ಅಲ್ಲ, ಮತ್ತು ಸಿದಿಗೆಯಲ್ಲಿ ಸಿದಿಗೆ ಇದೆ, ಸ್ಮಶಾನವಲ್ಲ ಅಂತನ್ನೋದು ಈ ನಾಗಲಿಂಗ ಸ್ವಾಮಿ ಸ್ವಾಮಿಗಳ ಮಠಕ್ಕೆ ಒಂದು ಯುಕ್ತಿ ಇದೆ. ಆ ರೀತಿಯಾಗಿ ಮಠವನ್ನು ಅವರು ಮೂರೂ ಧರ್ಮಗಳ ಸಾಮರಸ್ಯ ಕೇಂದ್ರವನ್ನಾಗಿ ನಾಗಲಿಂಗ ಸ್ವಾಮಿಗಳು ಬೆಳೆಸಿದರು. ಮುಂದೆ ಅನೇಕ ಪವಾಡಗಳನ್ನು ಮಾಡಿದರು ನಾಗಲಿಂಗ ಸ್ವಾಮಿಗಳು ಆ ರೀತಿ. ಮತ್ತು ಸಮಕಾಲೀನರಾಗಿ ಇವರು ಸಿದ್ದಾರೂಢರು, ಶರೀಫ ಸಾಹೇಬರು, ಆನಂತರ ಗರಗದ ಮಡಿವಾಳ ಸ್ವಾಮಿಗಳು, ಹೊಸಳ್ಳಿ ಬೂದಿ ಸ್ವಾಮಿಗಳು ನಾಗಲಿಂಗ ಸ್ವಾಮಿಗಳ ಸಮಕಾಲೀನರಾಗಿ ಬೆಳಗಿದರು. ಹಾಗೆ ಇವರ ಶಿಷ್ಯರಾಗಿ ಇಲ್ಲಿ ಬೆಳಗದವರಂತಂತಂದ್ರ ನವಲಗುಂದದಲ್ಲಿ ಸಮಗಾರ ಭೀಮವ್ವ, ನಾಗರಳ್ಳಿಯ ಶರಣಬಸವೇಶ್ವರರು, ಆನಂತರ ಶಿರಹಟ್ಟಿ ಫಕ್ಕೀರೇಶ್ವರ ಮಠದ ಎಂಟನೇ ಸ್ವಾಮಿಗಳಾದ ಶಿವಜೋಗಿ ಸ್ವಾಮಿಗಳಂತ ಇವರು ಶಿಷ್ಯರಾದರು. ಆನಂತರ ಪತ್ರಿಯನ ಮಠದ ವೀರಪ್ಪಜ್ಜೇಂದ್ರರು, ಹೀಗೆ ಸೇಬಿನಕಟ್ಟೆಯ ಹನುಮಾವಧೂತರು, ಇವರೆಲ್ಲ ನಾಗಲಿಂಗ ಸ್ವಾಮಿಗಳ ಶಿಷ್ಯರಾಗಿ ಬೆಳಗಿದ್ದರು. ಅದೇ ರೀತಿ ಪ್ರತಿ ವರ್ಷ ಆಷಾಢ ಶುದ್ಧ ಚೌತಿ ಎಂದು ನಾಗಲಿಂಗ ಸ್ವಾಮಿಗಳ ಪುಣ್ಯಾರಾಧನೆ ಜಾತ್ರಾ ಮಹೋತ್ಸವ ಮಾಡ್ತೇವೆ. ಅದು ಈಗ ಬರುವ ಹತ್ತು ಮತ್ತು ಹನ್ನೊಂದು ಜುಲೈ ರಂದು ನಡೆಯಲಿದೆ ಜಾತ್ರಾ ಮಹೋತ್ಸವ.